ಇವತ್ತಿನ cake ಸ್ವಲ್ಪ ಯೂನಿಕ್, cake ಆರ್ಡರ್ ಯೂನಿಕ್ಕು. ಹೇಗಂದರೆ ಆ ಬರ್ಡೇ ಗರ್ಲೇ ಖುದ್ದಾಗಿ ಈ ರೀತಿ ಡಿಸೈನ್ ಬೇಕಾ ಆಂಟಿ ನನಗೆ ಅಂತ ಫೋನಲ್ಲಿ ಹೇಳಿದ್ಲು. ಅಂದರೆ ಅವರಮ್ಮ cake ಆರ್ಡ್ರ್ ಕೊಡಬೇಕಾದ್ರೆ ಅವಳೇ ಮಧ್ಯದಲ್ಲಿ ಫೋನ್ ಇಸ್ಕೊಂಡು ಈ ರೀತಿ ಹೇಳಿದ್ಲು, ಈ ರೀತಿ cake ಬೇಕು ಅಂತ. ಅವಳು ಯಾವ ರೀತಿ cake ಬೇಕು ಅಂತ ಹೇಳಿದ್ಲು, ಇದನ್ನು ಹೇಗೆ ಡಿಸೈನ್ ಮಾಡಿದೆ ಅಂತ ನೋಡ್ತಾ ಹೋಗೋಣ ಇವತ್ತಿನ ವೀಡಿಯೋನಲ್ಲಿ. So hello everyone, welcome to Ridi's recipes. ಇದು ಒಂದು 1 kg cake order ಆಗಿತ್ತು. 1 kg cake ಸ್ವಲ್ಪ ಹೈಟ್ ಆ್ಯಂಡ್ cake ಆಗಿತ್ತು. ಅಂದರೆ ಗೊತ್ತಲ್ಲ ನಿಮಗೆ, ಹೈಟ್ ಜಾಸ್ತಿ ಅಗಲ ಕಡಿಮೆ ಇರುವಂಥ cake. ಸೊ 6 ಇಂಚ್ cake ಟಿನ್ನಲ್ಲಿ 2 ಸ್ಪಾಂಜ್ ಬೇಕ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. 1 cup premix, 1 table spoon oil, ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಬ್ಯಾಟರ್ ರೆಡಿ ಮಾಡಿಕೊಂಡು ಅದನ್ನು 1 ಟಿನ್ನಲ್ಲಿ ಹಾಕ್ಕೊಂಡು ಸೇಮ್ ಅದೇ ಥರ 1 cup oil, 1 cup cake premix, 1 table spoon oil, ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಬ್ಯಾಟರ್ ರೆಡಿ ಮಾಡಿಕೊಂಡು ಇನ್ನೊಂದು cake ಟಿನ್ನಲ್ಲಿ ಹಾಕ್ಕೊಂಡಿದ್ದೆ. ಈ ರೀತಿ 2 cake ಟಿನ್ನಲ್ಲಿ 2 ಸ್ಪಾಂಜ್ ಬೇಕ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸ್ಟ್ರಾಬೆರಿ cake ಆಗಿರೋದ್ರಿಂದ ಸ್ಟ್ರಾಬೆರಿ ಫಿಲ್ಲಿಂಗ್ ಹಾಕ್ಕೊಂಡು ಈ ರೀತಿ cake ನ icing ಮಾಡ್ಕೊಳ್ತಾ ಇದ್ದೀನಿ. 3 3 ಲೇಯರ್ ಆಗಿ ಸ್ಪಾಂಜ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಒಂದು ಲೇಯರ್ ಇಟ್ಕೊಂಡು ಅದನ್ನು ಸೋಕ್ ಮಾಡಿಕೊಂಡು, ಸೋಕ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ನೀರೊಳಗಡೆ ಸ್ಟ್ರಾಬೆರಿ ಕ್ರಷ್ ಹಾಕ್ಕೊಂಡಿದ್ದೀನಿ. ಸ್ಟ್ರಾಬೆರಿ ಕ್ರಷ್ ಹಾಕ್ಕೊಂಡಿರೋ ನೀರಿನಲ್ಲಿ ಸ್ಪಾಂಜ್ನ ಸೋಕ್ ಮಾಡಿಕೊಂಡು ಅದ್ರ ಮೇಲೆ ವಿಪ್ ಮಾಡಿರೋ ಕ್ರೀಮ್ ಅಪ್ಲೈ ಮಾಡಿಕೊಂಡು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲ್ಗಡೆ ಸ್ಟ್ರಾಬೆರಿ ಫಿಲ್ಲಿಂಗ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಗೊತ್ತಾಗ್ತದಲ್ಲ ನಿಮಗೆ? ಈ ರೀತಿ ಸ್ಟ್ರಾಬೆರಿ ಫಿಲ್ಲಿಂಗ್ ಆ್ಯಡ್ ಮಾಡಿಕೊಂಡು ಆ ಸ್ಟ್ರಾಬೆರಿ ಫಿಲ್ಲಿಂಗ್ನ ಕೂಡ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕಾಗತ್ತೆ. ಈಗ ನೆಕ್ಸ್ಟ್ ಲೇಯರ್ ಇಟ್ಕೊಳ್ತಾ ಇದ್ದೀನಿ. ಸೊ ಇದೇ ರೀತಿ 6 ಲೇಯರ್ ರೆಡಿ ಆಗಿತ್ತು. ಅಂದರೆ ಎರಡೆರಡು ಸ್ಪಾಂಜ್ನೂ 3 3 ಲೇಯರ್ ಆಗಿ ಕಟ್ ಮಾಡ್ಕೊಂಡಿದ್ದೆ. ಸೊ 6 ಲೇಯರ್ ಆಗಿತ್ತು. 6 ಲೇಯರ್ನು ಇದೇ ರೀತಿ ಬಿಲ್ಡ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಒಂದು ಲೇಯರಲ್ಲಿ ಸ್ಟ್ರಾಬೆರಿ ಫಿಲ್ಲಿಂಗ್ ಹಾಕ್ಕೊಂಡಿದ್ದೆ, ಮತ್ತೊಂದು ಲೇಯರಲ್ಲಿ ಸ್ಟ್ರಾಬೆರಿ ಕ್ರಷ್, ಆ ರೀತಿ ಆಲ್ಟರ್ನೇಟಿವ್ ಆಗಿ ಹಾಕ್ಕೊಂಡಿದ್ದೆ. ಒಂದರಲ್ಲಿ ಕ್ರಷ್, ಒಂದರಲ್ಲಿ ಸ್ಟ್ರಾಬೆರಿ ಫಿಲ್ಲಿಂಗು. ಈ ರೀತಿ 6 ಲೇಯರ್ನ ಕೂಡ ಬಿಲ್ಡ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಇದು ಹೈಟ್ ಆ್ಯಂಡ್ cake ಆಗಿರೋದ್ರಿಂದ ಸ್ವಲ್ಪ ಜಾಗರೂಕತೆ ವಹಿಸಿ ಮಾಡಬೇಕಾಗತ್ತೆ. ಅಂದರೆ ಒಂದ್ರ ಮೇಲೆ ಒಂದು ಲೇಯರ್ನ ಬಿಲ್ಡ್ ಮಾಡಬೇಕಾದ್ರೆ ಸ್ವಲ್ಪನೂ ಆಚೆ ಈಚೆ ಹೋಗ್ದಿರಾ ನೀಟಾಗಿ ಒಂದ್ರ ಮೇಲೆ ಒಂದು ಬಿಲ್ಡ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಇನ್ನೊಂದು ಲೇಯರ್ ಕೂಡ ಇಟ್ಕೊಂಡಿದ್ದೀನಿ, ಥರ್ಡ್ ಲೇಯರ್ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಸೇಮ್ ಅದೇ ರೀತಿ ಸೋಕ್ ಮಾಡೋದು, ಕ್ರೀಮ್ ಅಪ್ಲೈ ಮಾಡೋದು, ಆಮೇಲೆ ಫಿಲ್ಲಿಂಗ್ ಅಪ್ಲೈ ಮಾಡೋದು, ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳೋದು. ಗೊತ್ತಾಗ್ತದಲ್ಲ? ಇದೇ ರೀತಿ 6 ಲೇಯರ್ ಬಿಲ್ಡ್ ಮಾಡಿಕೊಂಡು ಫೈನಲ್ ಕ್ರಮ್ ಕೋಟಿಂಗ್ ಮಾಡಿ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ಇದನ್ನು ಫೈನಲ್ icing ಮಾಡ್ತಾಯಿದ್ದೀನಿ. ಫೈನಲ್ ಐಸಿಂಗಿಗೆ ಆ ಹುಡುಗಿ ಏನು ಹೇಳಿದ್ಲಂದರೆ, ಅವಳ ಡ್ರೆಸ್ಸು ಬ್ರೌನ್ ಕಲರ್ ಮತ್ತು ವೈಟ್ ಕಲರ್ ಮಿಕ್ಸ್ ಇತ್ತಂತೆ. ಅಂದರೆ ವೈಟ್ ಕಲರ್ ಫ್ರಾಕ್ ಮೇಲೆ ಬ್ರೌನ್ ಕಲರ್ ಫ್ಲವರ್ಸ್ ಇತ್ತು, ಲೈಟ್ ಬ್ರೌನ್ ಕಲರ್ ಇತ್ತಂತೆ. ಸೊ ಅದೇ ರೀತಿ cake ಬೇಕು ನನಗೆ, ಅದೇ ಕಲರ್ ಕಾಂಬಿನೇಷನಲ್ಲಿ cake ಬೇಕಂಟಿ ಅಂತ ಹೇಳಿದ್ಲು. ಸೊ ಬ್ರೌನ್ ಕಲರ್ ಕೆಳಗಡೆ ಹಾಕ್ಕೊಂಡಿದ್ದೀನಿ. ವಿಪ್ ಕ್ರೀಮಲ್ಲಿ ಸ್ವಲ್ಪ ಬ್ರೌನ್ ಕಲರ್ ಆ್ಯಡ್ ಮಾಡಿಕೊಂಡು ಕೆಳಗಡೆ ಕ್ರೀಮ್ ಹಾಕ್ಕೊಂಡಿದ್ದೀನಿ ಅರ್ಧ ಕೇಕಲ್ಲಿ, ಮತ್ತು ಮೇಲ್ಗಡೆ ವೈಟ್ ಕಲರ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಇನ್ನೊಂದು ವಿಷಯ ಏನಾಯ್ತು ಅಂದರೆ, ಫಸ್ಟ್ ಅವ್ರು cake ಆರ್ಡರ್ ಕೊಟ್ಟಾಗ ಏನೂ ಹೇಳಿರಲಿಲ್ಲ, ಬರೀ ಇಷ್ಟೇ ಆರ್ಡರ್ ಕೊಟ್ಟು ಫೋನ್ ಇಟ್ಬಿಟ್ಟಿದ್ರು. ಆಮೇಲೆ ನಾನು ಕ್ರಮ್ ಕೋಟಿಂಗ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟುಬಿಟ್ಟಿದ್ದೀನಿ cake. ಆಗ ಫೋನ್ ಮಾಡಿ ಹೇಳ್ತಿದ್ದಾರೆ, ಆಂಟಿ ಕ್ರೀಮ್ ಜಾಸ್ತಿ ಯೂಸ್ ಮಾಡಬೇಡಿ ಅಂತ.
ಸೊ ಈಗ ಫೈನಲ್ ಫಿನಿಶಿಂಗ್ ಮಾಡಬೇಕಾದ್ರೆ, ಫೈನಲ್ ಐಸಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಕ್ರೀಮ್ ಕಡಿಮೆ ಬಳಸಿದ್ದೀನಿ. ಅಂದರೆ ಫೈನಲ್ ಐಸಿಂಗ್ ಮಾಡಬೇಕಾದ್ರೆ ಅಂತೂ ಕ್ರೀಮ್ ಕರೆಕ್ಟಾಗಿ ಬೇಕೇ ಬೇಕಾಗುತ್ತೆ, ಇಲ್ಲಾಂದರೆ ಒಂಥರ ಸ್ಪಾಂಜ್ ಎಲ್ಲ ಕಾಣಿಸ್ತಾ ಇರುತ್ತೆ. ಬಟ್ ಅವ್ರು ಆ ಥರ ಹೇಳಿಬಿಟ್ಟಿದ್ದಕ್ಕೆ ನಾನೇನು ಮಾಡೋಕ್ಕಾಗಲಿಲ್ಲ. ಕೊನೆಯಲ್ಲಿ ಒಂದು ಸ್ವಲ್ಪ ಕ್ರೀಮ್ ಕಡಿಮೆ ಬಳಸಿದ್ದೀನಿ ಫೈನಲ್ ಐಸಿಂಗಲ್ಲಿ. ನನಗಂತೂ ಇದ್ರ ಫೈನಲ್ ಫಿನಿಶಿಂಗ್ ಅಷ್ಟೊಂದು ಇಷ್ಟ ಆಗಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಕಸ್ಟಮರ್ ಸ್ವಲ್ಪ ಕ್ರೀಮ್ ಕಡಿಮೆ ಬೇಕು ಅಂತ ಹೇಳಿದ್ರಲ್ಲ, ಹಾಗಾಗಿ ಈ ರೀತಿ ಮಾಡಿದ್ದೀನಿ. ಈಗ ಕೆಳಗಡೆ ಒಂದು ಸ್ವಲ್ಪ ಲೇಯರಲ್ಲಿ ಒಂದು ಕಾಲು ಭಾಗದಷ್ಟು ಬ್ರೌನ್ ಕಲರ್ ಹಾಕ್ಕೊಂಡಿದ್ದೆ, ಮೇಲ್ಗಡೆ ವೈಟ್ ಕಲರ್ ಹಾಕ್ಕೊಂಡಿದ್ದೀನಿ. ಎರಡನ್ನೂ ಮರ್ಜ್ ಮಾಡ್ತಾ ಫೈನಲ್ ಐಸಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಬ್ರೌನ್ ಶೇಡ್ ಮೇಲ್ಗಡೆ ವೈಟ್ ಮೇಲೆ ಕೂಡ ಬಂದಿತ್ತು, ಆ ರೀತಿ ಸ್ವಲ್ಪ ಮರ್ಜ್ ಮಾಡಿದ್ದೀನಿ. ನಿಮಗೆ ಗೊತ್ತಾಗ್ತದೆ ಅನಿಸುತ್ತೆ. ಆದರೂ ನನಗೆ ಆ brown colour gel food colour ಹಾಕ್ಕೊಂಡಿದ್ರು ಅದು ಯಾಕೋ ಸಮಾಧಾನ ಆಗಲಿಲ್ಲ. 2-3 ಡ್ರಾಪ್ ಹಾಕ್ಕೊಂಡಿದ್ದೆ, ಸ್ವಲ್ಪನೇ ಕ್ರೀಮ್ ಇತ್ತಲ್ಲ ಅಂತ 2-3 ಡ್ರಾಪ್ ಹಾಕ್ಕೊಂಡಿದ್ದೆ. ಆದರೂ ಅದು ಯಾಕೋ ತುಂಬ ಲೈಟ್ ಕಲರೇ ಇತ್ತು. ಅದೇನೋ ಮೋಸ್ಟ್ಲಿ ಕಲರೇ ಹಂಗಿತ್ತೇನೋ ಗೊತ್ತಿಲ್ಲ, ಅಂದರೆ ಅಷ್ಟು ಡಾರ್ಕಾಗಿ ಬ್ರೈಟಾಗಿ ಬಂದಿಲ್ಲ ಕಲರು, ತುಂಬ ಲೈಟಾಗಿ ಬಂದಿತ್ತು. ಇದ್ರ ಮೇಲೆ ಈ ಥರ ವೇವ್ ಡಿಸೈನ್ ಮಾಡ್ತಾಯಿದ್ದೆ. ಪ್ಯಾಲೆಟ್ ನೈಫ್ನ ಜಸ್ಟ್ ಇಟ್ಕೊಂಡು ಮೇಲೆ ಕೆಳಗಡೆ ಮಾಡ್ಕೊಳ್ತಾ ಇರಬೇಕು ಪ್ಯಾಲೆಟ್ ನೈಫ್ನ, ಮತ್ತು ಟರ್ನ್ ಟೇಬಲಿಂದ cake ನ ರೌಂಡ್ ತಿರುಗಿಸ್ತಾ ಇರಬೇಕು. ಆಗ ಈ ರೀತಿ ವೇವ್ ಡಿಸೈನ್ ಬರುತ್ತೆ. ವೇವ್ ಡಿಸೈನ್ ಕೂಡ ಮಾಡಿಬಿಟ್ಟೆ. ಆಮೇಲೆ ಯಾಕೋ ಸಮಾಧಾನ ಆಗಿಲ್ಲ, ಹುಡುಗಿಗೆ ಒಂದ್ಸಲ ಫೋಟೋ ಕಳಿಸ್ದೆ, ಈ ರೀತಿ ಆಗಿದೆ ಕಲರ್ ಸಾಕಾ ಅಂತ. ಅವಳು ಆಂಟಿ ಇನ್ನು ಸ್ವಲ್ಪ ಡಾರ್ಕ್ ಕಲರ್ ಮಾಡಿದರೆ ಚೆನ್ನಾಗಿತ್ತು ಅಂತಂದ್ಲು. ಸರಿ, ಈ ರೀತಿ ಒಂದು ಪ್ಲೇಟಲ್ಲಿ ಬ್ರೌನ್ ಕಲರ್ನ ಒಂದೆರಡು ಡ್ರಾಪ್ ಹಾಕ್ಕೊಂಡು ಈ ರೀತಿ ಇದು ಸಿಲಿಕಾನ್ದು ಬ್ರಷ್ ಇರುತ್ತಲ್ಲ, ಆ ಬ್ರಷಲ್ಲಿ ಈ ರೀತಿ ಟೆಕ್ಸ್ಚರ್ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದು ಸ್ವಲ್ಪ ಡೈರೆಕ್ಟಾಗಿ ಕಲರ್ ಅಪ್ಲೈ ಮಾಡಿದಾಗ ಈ ರೀತಿ ಸ್ವಲ್ಪ ಡಾರ್ಕಾಗಿ ಕಾಣಿಸುತ್ತೆ ಅಂತ ಕೊನೆಗೆ ಈ ರೀತಿ ಮಾಡಿಕೊಂಡು ಆಮೇಲೆ ಮತ್ತಿನ್ನೊಂದು ಸಲ ಈ ರೀತಿ ಪ್ಯಾಲೆಟ್ ನೈಫಿಂದ ಟೆಕ್ಸ್ಚರ್ ಕೊಟ್ಕೊಳ್ತಾ ಇದ್ದೀನಿ. ಅಂದರೆ ವೇವ್ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ. ಗೊತ್ತಾಗ್ತದಲ್ಲ ನಿಮಗೆ? ಈ ವೇವ್ ಡಿಸೈನ್ ಮಾಡೋಕ್ಕೆ ಆ್ಯಕ್ಚುಲಿ ಸ್ವಲ್ಪ ಕ್ರೀಮ್ ಜಾಸ್ತಿನೇ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ. ಆ ಹುಡುಗಿ ಡಿಸೈನ್ ಅದೇ ಬೇಕಾಗಿತ್ತು, ಕ್ರೀಮ್ ಕಡಿಮೆ ಬೇಕಾಗಿತ್ತು. ನಾನೇನು ಮಾಡೋಕ್ಕಾಗ್ತಾ ಇರಲಿಲ್ಲ, ಇದ್ದಿದ್ರಷ್ಟರಲ್ಲೇ ಅಡ್ಜಸ್ಟ್ ಮಾಡಿ ಈ ರೀತಿ ಮಾಡಿದ್ದೀನಿ. ಕೊನೆಯಲ್ಲಿ ಈ ಥರ ಪ್ರಿನ್ಸಸ್ ಅಂತ ಒಂದು ಅಕ್ರಿಲಿಕ್ ಟಾಪರ್ ಇತ್ತು, ಅದು ಬೇಕು ಅಂತ ಹುಡುಗಿನೇ ಫೋಟೋ ಕಳಿಸಿದ್ಲು. ಅದನ್ನು ಈ ರೀತಿ ಮೇಲೆ ನನ್ನ ಹತ್ರ ಇತ್ತು ಆ್ಯಕ್ಚುಲಿ, ಅದು ಈ ರೀತಿ ಪ್ಲೇಸ್ ಮಾಡಿದ್ದೀನಿ ಸೆಂಟ್ರಲ್ ಕರೆಕ್ಟಾಗಿ. ಆಮೇಲೆ ಇದು ಬ್ರೌನ್ ಕಲರ್ದೇ ಬಟರ್ಫ್ಲೈಸ್ ಇತ್ತು, ಪೇಪರ್ ಬಟರ್ಫ್ಲೈಸ್ ಅದು. ಈ ರೀತಿ ಬಟರ್ಫ್ಲೈಸ್ನ ಮೇಲ್ಗಡೆ ಅಲ್ಲಲ್ಲಲ್ಲಿ ಈ ರೀತಿ ಸ್ಟಿಕ್ ಮಾಡ್ತಾಯಿದ್ದೀನಿ. ಕೆಲವೊಂದು ದೊಡ್ಡದಿತ್ತು, ಕೆಲವೊಂದು ಸಣ್ಣದಿತ್ತು. ಸೇಮ್ ಕಲರೇ ನನ್ನ ಹತ್ರ ಇದು ಪೇಪರ್ ಇದು ಕೂಡ ಇತ್ತು, ಬಟರ್ಫ್ಲೈಸ್ ಕೂಡ ಇತ್ತು. ಇಲ್ಲ ಅಂದಿದ್ರೆ ಮೋಸ್ಟ್ಲಿ ಈ cake ಆರ್ಡರ್ ನಾನು ಬೇಡ ಅಂತ ಹೇಳ್ತಾ ಇದ್ನೇನೋ ಗೊತ್ತಿಲ್ಲ, ಅಥವಾ ಬೇರೆ ಏನಾದ್ರು ಡಿಸೈನ್ ಮಾಡಿಕೊಡ್ತಾ ಇದ್ನೇನೋ. ಇತ್ತು, ಅದಕ್ಕೋಸ್ಕರ ಒಳ್ಳೇದಾಯಿತು, ಮಾಡಿ ಕೊಟ್ಟಿದ್ದೀನಿ, ರೆಡಿ ಮಾಡಿಕೊಟ್ಟೆ. ಕೊನೆಯಲ್ಲಿ ಈ ರೀತಿ ವೈಟ್ ಕಲರ್ದು ಸ್ಪ್ರಿಂಕಲ್ಸ್ ಇತ್ತು ನನ್ನ ಹತ್ರ, ಸ್ವಲ್ಪ ಸ್ಪ್ರಿಂಕಲ್ಸ್ ಮೇಲ್ಗಡೆ ಅಪ್ಲೈ ಮಾಡಿದ್ದೀನಿ. ಸ್ಪ್ರಿಂಕಲ್ಸ್ ಹಾಕಿದ್ಮೇಲೆ ಮಾತ್ರ cake ಸೂಪರಾಗಿ ಕಾಣಿಸುತ್ತೆ. ಓವರಾಲ್ ಮಾತ್ರ cake ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂದರೆ ಎಲ್ಲೆಲ್ಲಿ ಕ್ರೀಮ್ ಕಡಿಮೆ ಇದೆ ಅಂತ ನಂಗೆ ಅನಿಸ್ತು ಅಲ್ಲೆಲ್ಲ ಈ ಬಟರ್ಫ್ಲೈಸ್ನೆಲ್ಲ ಹಾಕಿಬಿಟ್ಟಿದ್ದೆ. ಸೊ ಅಷ್ಟೊಂದೇನು ಕೆಟ್ಟದಾಗಿ ಕಾಣಿಸ್ತಾ ಇರಲಿಲ್ಲ. ನನ್ನ ಮನಸ್ಸಲ್ಲಿ ಸ್ವಲ್ಪ ಸಮಾಧಾನ ಇರಲಿಲ್ಲ, ಯಾಕಂದರೆ ಕ್ರೀಮ್ ಕಡಿಮೆ ಅಪ್ಲೈ ಮಾಡಿದ್ದೀನಿ, ಹೇಗೆ ಕಾಣಿಸುತ್ತೋ ಏನೋ ಅಂತ. ಬಟ್ ಹೇಗಾಗಿತ್ತು cake ಅಂತ ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು. ಈ cake ಮತ್ತು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.